Hi, hello, welcome back to Shubha vlogs. Sorry, ತುಂಬ ದಿವಸನೇ ಗ್ಯಾಪ್ ಆಯಿತು. ಯಾಕೆ ಅಂದರೆ ಮನೆಯಲ್ಲಿ ಅಮ್ಮಗೆ, ಅಂದರೆ ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ. ಹಾಗಾಗಿ ವ್ಲಾಗ್ಸ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಹಾಗೆ ಫುಡ್ದು ಕೂಡ ವೀಡಿಯೋ ಯಾವುದು ಹೊಸ್ದಾಗಿ ಪ್ರಿಪೇರ್ ಮಾಡಿರೋ ಅಂಥದ್ದು ಇಲ್ಲ. ಯಾವುದು ಕೂಡ ನಾನು ವೀಡಿಯೋ ಮಾಡೋದಕ್ಕೆ ಮನೇಲಿ ಆಗ್ತಾಯಿಲ್ಲ. ಅಮ್ಮನ ಕೂಡ ನೋಡಿಕೊಂಡು, ಹಾಗೆ ಮಕ್ಕಳನ್ನ ಎಲ್ಲ ಮ್ಯಾನೇಜ್ ಮಾಡಿಕೊಂಡು, ಸ್ಕೂಲಿಗೂ ಕಳಿಸ್ಬೇಕು, ಹಾಗೆ ಅವ್ರನ್ನ ಹಾಸ್ಪಿಟ್ಲಿಗೂ ಕರ್ಕೊಂಡೋಗಿ ಬರೋದು, ಇದೇ ರೀತಿ ಆಗ್ತಾಯಿತ್ತು. ಹಾಗಾಗಿ ಮನೆಯಲ್ಲಿ ಯಾವುದೇ ರೀತಿ ವೀಡಿಯೋಸ್ನ ಮಾಡೋದಕ್ಕಾಗಿರಲಿಲ್ಲ, ಎಲ್ಲೂ ಕೂಡ ಹೊರಗಡೆ ಹೋಗಿರಲಿಲ್ಲ. ಫೈನಲಿ ಅವ್ರಿಗೆ ಒಂದು ವಾರ ಮೆಡಿಸನ್ ಕೊಡಬೇಕಾಗಿತ್ತು, ಅದೆಲ್ಲ ಕೊಟ್ಟಿದ್ದಾಯಿತು. ನಂತರ ಅವ್ರು ರಿಕವರ್ ಆದರು. ಹಾಗೆ ನಮ್ಮ ಅತ್ತೆಯವ್ರ ಮಗಳು ಅಕ್ಕ, ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ರು. ಹಾಗಾಗಿ ಅಲ್ಲಿಗೆ ಹೋಗಬೇಕಾಗಿತ್ತು. ಹೇಗಿದ್ದರೂ ಮೆಡಿಸನ್ ಕೊಟ್ಟು ಎಲ್ಲ ಕ್ಯೂರ್ ಆಗಿತ್ತಲ್ವ. ಇನ್ನು ಏನಾಗಿತ್ತು ಅಂತಂದರೆ, ಮೇಯ್ನ್ ಹೇಳಬೇಕು ಅಂದರೆ ಅವ್ರಿಗೆ ಇನ್ಫೆಕ್ಷನ್ ಆಗಿತ್ತು ಅಷ್ಟೇನೆ. ಆದರೆ ಅವ್ರಿಗೆ ವಯಸ್ಸಾಗಿರೋದ್ರಿಂದ ತಡ್ಕೊಳೋ ಅಷ್ಟು ಇದಿಲ್ಲ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕಾಗಿತ್ತು. ನಾನು ಮತ್ತು ನನ್ನ ನಾದಿನಿ ಇಬ್ಬರು ಕೂಡ ಅವರನ್ನು ನೋಡ್ಕೊಳೋದ್ರಲ್ಲೇನೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಹಾಗಾಗಿ ವೀಡಿಯೋಸ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಿಲ್ಲ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ತುಂಬ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು 2-3 ಡೇಸ್ ಬ್ಯಾಕ್ ವೀಡಿಯೋ. ಬೇಜಾರು ಮಾಡ್ಕೊಳ್ಬೇಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ ಅಂತಂತಂದ್ಬಿಟ್ಟು. ಇನ್ನು ಮುಂದೇನಾದರೂ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕೆ ಅಂದರೆ ಮಕ್ಳಿಗೆ ಆಲ್ರೆಡಿ ಎಕ್ಸಾಮ್ಸ್ ಶುರು ಆಗೋದಕ್ಕೆ ಓರಲ್ಸ್ ಎಲ್ಲ ನಡೀತಾ ಇದೆ. ಹಾಗಾಗಿ ವೀಡಿಯೋ ಶೂಟ್ ಮಾಡೋದಕ್ಕೆ ಸ್ವಲ್ಪ ರಿಸ್ಕಿ ಅನಿಸುತ್ತೆ, ಬಟ್ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಮಾಡಲ್ಲ ಅಂತಲ್ಲ. ನಾನು ಹೇಳಿದ್ನಲ್ಲ ಮೊದಲಿಗೆ, ಇದು ನಮ್ಮ ಅಕ್ಕ ಅವ್ರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಇಟ್ಕೊಂಡಿದ್ರು. ಹಾಗಾಗಿ ಅಲ್ಲಿಗೆ ಹೋಗಬೇಕಾಗಿತ್ತು. ಹಿಂದಿನ ದಿವಸ ನೈಟ್ ಕೂಡ ಹೋಗಿದ್ವಿ ನಾನು ಮತ್ತು ನನ್ನ ನಾದಿನಿ. ಹೋಗಿ ಬೆಳಗ್ಗೆಗೆ ನಾವೇನು ಅಲ್ಲಿ ಬೇರೆ ಭಟ್ರಿಗೆಲ್ಲ ಹೇಳಿರಲಿಲ್ಲ ಅಡುಗೆಗೆ ಮಾಡೋದಕ್ಕೆ, ನಾವುಗಳೇ ಇದ್ವಲ್ಲ ಅಂತಂದು ಅಂದ್ಬಿಟ್ಟು ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ನೈಟ್ ಹೋಗಿ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯಿಸಿ, ಒಬ್ಬಟ್ಟು ಎಲ್ಲ ತಟ್ಟಿಟ್ಟು, ಎಲ್ಲ ಮುಗಿಸ್ಕೊಂಡು ರಸಮ್ ಎಲ್ಲ ಮಾಡಿಟ್ಟು, ನೈಟ್ ಒಂದು 2 ಓ ಕ್ಲಾಕ್ ಹಂಗೆ ಮನೆಗೆ ರಿಟರ್ನ್ ಆದ್ವಿ. ಯಾಕೆ ಅಂದರೆ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ ಅಮ್ಮ ಜೊತೆ. ನಮ್ಮ ಯಜಮಾನ್ರು ಹಾಗೆ ಅಮ್ಮ ಎಲ್ಲ ಮಕ್ಕಳನ್ನ ನೋಡ್ಕೊತಾ ಇದ್ದರು. ನೈಟ್ ಬಂದು ತಿರ್ಗಾ ಬೆಳಗ್ಗೆ ಮತ್ತೆ ಎದ್ದು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ನಾವು ಕೂಡ ರೆಡಿಯಾಗಿ ಮತ್ತೆ ಒಂದು 7:45 ಅಷ್ಟೊತ್ತಿಗೆಲ್ಲನೂ ಹೋದ್ವಿ. ಯಾಕೆಂದರೆ 8:30ಗೆ ಪೂಜೆ ಸ್ಟಾರ್ಟ್ ಆಗಬೇಕಾಗಿದ್ದಿದ್ದು. ನೈಟೇ ಬೆಳಗ್ಗೆಗೆ ಏನೇನು ಬೇಕೋ ಅಡುಗೆಗೆ ಅದನ್ನೆಲ್ಲ ಫುಲ್ಲು ನಾವು ರೆಡಿ ಮಾಡಿಟ್ಟಿದ್ವಿ. ಏನೇನು ಮಾಡಬೇಕು ಅಂದ್ಕೊಂಡಿದ್ವಿ ಅಂದರೆ ಅಡುಗೆನ ಅವ್ರು ಹೇಳಿದ ರೀತಿಯೇ ಒಬ್ಬಟ್ಟು, ಅನ್ನ, ರಸಮ್ಮು, ಪಲಾವು, ಹಾಗೆ ಒಂದು 2-3 ರೀತಿ ಪಲ್ಯ, ಮತ್ತು ಸತ್ಯನಾರಾಯಣ ಸ್ವಾಮಿಗೆ ಅತಿ ಪ್ರಿಯವಾದ ಸಜ್ಜಪ ಸಜ್ಜಿಗೆ ಕೂಡ ಮಾಡಬೇಕಾಗಿತ್ತು. ಅದಕ್ಕೂ ಕೂಡ ಅಲ್ಲಿ ಸ್ನಾನ ಮಾಡಿಕೊಂಡು ರವೆ ಎಲ್ಲ ಹುರಿದಿಟ್ಟು ತರಕಾರಿ ಎಲ್ಲ ಹಚ್ಚಿಟ್ಟು ಎಲ್ಲ ಮುಗಿಸ್ಕೊಂಡಿದ್ವಿ. ಬೆಳಗ್ಗೆ ಜಸ್ಟ್ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೊಳೋ ಥರ ಇಟ್ಕೊಂಡಿದ್ವಿ. ಅಷ್ಟರಲ್ಲಿ ನಾವು ಬೆಳಗ್ಗೆ ಹೋಗೋಷ್ಟರಲ್ಲಿ ಅಕ್ಕನ ಮಗಳು ಇನ್ನು ಇವ್ರು ಬಂದು ಪಾಪ ಮಾಡೋದು ಯಾಕೆ ಅಂತಂತಂದ್ಬಿಟ್ಟು ಅವಳೇನೇ ಪಲಾವ್ ಮಾಡಿ ವೈಟ್ ರೈಸ್ ಎಲ್ಲ ಮಾಡಿ ಪಲ್ಯ ಎಲ್ಲ ಒಗ್ಗರಣೆ ಹಾಕಿಟ್ಟಿದ್ಲು. ನಾವು ಹೋದ್ವಿ. ಇನ್ನೇನು ಪೂಜೆಗೆ ಐನೋರೆಲ್ಲ ಬಂದರು ರೆಡಿ ಮಾಡೋದಕ್ಕೆ ಅಂತಂತಂದ್ಬಿಟ್ಟು. ಫಸ್ಟು ಅವರು ಒಂದು ಪುಟ್ಟ ಹೋಮನ ಮಾಡಿದ್ರು, ಗಣೇಶ ಹೋಮ I think ನನಗೆ ಗೊತ್ತಿರೋ ಪ್ರಕಾರ. ಅದನ್ನೆಲ್ಲ ಮುಗಿಸಿ ಅಗ್ನಿಗೆ ಒಂದು ರೀತಿ ಅಲ್ಲಿರುವಂಥ ಐಟಮ್ಸ್ನೆಲ್ಲ ಸಮರ್ಪಣೆ ಮಾಡಿ ನಂತರ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಶುರು ಮಾಡಿ ಅವರ ಸತ್ಯನಾರಾಯಣ ಸ್ವಾಮಿಯ ಕತೆಗಳನ್ನು ನಮಗೆ ಹೇಳ್ತಾರೆ. ನೋಡೋಣ ಅಂತಂತಂದ್ಬಿಟ್ಟು ನಾನು ಇದೇ ಫಸ್ಟ್ ಟೈಮು ಫುಲ್ಲಾಗಿ ನೋಡಬೇಕು, ಕೇಳಿಸ್ಕೊಳ್ಬೇಕು ಅಂತ ಇಂಟ್ರೆಸ್ಟಾಗಿ ಕುಂತಿರೋ ಅಂಥದ್ದು. ಯಾಕೆ ಅಂದರೆ ನಾನು ಇದುವರೆಗೂ ತುಂಬ ಮನೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ದೀನಿ. ನಾನು ಹೋಗೋಷ್ಟರಲ್ಲಿ ಕತೆ ಎಲ್ಲ ಮುಗಿದು ಮಹಾಮಂಗಳಾರತಿನೇ ಶುರು ಆಗಿರುತ್ತೆ. ಹಾಗಾಗಿ ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ. ಹಾಗೆ ಇಲ್ಲಿಗೆ ಫಂಕ್ಷನ್ಗೆ ನಮ್ಮ ಯಜಮಾನ್ರ ಅಕ್ಕಂದ್ರನ್ನ ಅವ್ರ ಮಕ್ಕಳನ್ನ ಎಲ್ಲರನ್ನೂ ಕೂಡ ಕರೆದಿದ್ರು. ಎಲ್ಲರೂ ಕೂಡ ಬಂದಿದ್ದರು ಆಲ್ಮೋಸ್ಟ್ ಹೇಳಬೇಕು ಅಂತಂತಂದರೆ. ನೈಟಿಂದನೂ ಕೂಡ ನಮ್ಮ ಇನ್ನೊಬ್ಬರ ಅಕ್ಕ ಕೂಡ ಅಲ್ಲೇ ಇದ್ದರು, ಪಾರ್ವತಕ್ಕ, ನಮ್ಮ ಯಜಮಾನ್ರ ದೊಡ್ಡಕ್ಕ, ಅಂದರೆ ಮೂರನೇ ಅಕ್ಕ ಅವರು. ಅವರು ಕೂಡ ಇದ್ದರು ಅಲ್ಲೇನೇ. ನಾವು ಬೆಳಗ್ಗೆ ಹೋಗಿ ಅಮ್ಮನ ಜೊತೇಲಿ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ವ, ಹಾಗಾಗಿ ಅಮ್ಮನ ಕರ್ಕೊಂಡು ಹೋದ್ವಿ. ಪೂಜೆ ಏನು ಶುರು ಆಯಿತು, ಹೋಮನೂ ಕೂಡ ಶುರುವಾಯಿತು. ನೋಡ್ತಾ ಇರ್ಬೋದು. ಎಲ್ಲ ಒಮ್ಮೆ ಹೇಳಬೇಕು ಅಂತ ಯಾರ್ಯಾರ ಮನೇಲೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿದ್ದಾರೆ, ಹಾಗೆ ಕಥೆನ ನೀವು ಪೂರ್ತಿಯಾಗಿ ಕೇಳಿದ್ದೀರಾ ಅಂತಂದು ಅಂದ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಫಸ್ಟ್ ಟೈಮ್ ಕೇಳಿರೋದ್ರಿಂದ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತ ಹೇಳ್ಬೋದು. ನಮಗೆ ಇಲ್ಲಿ ಅವರು 3 ಅಧ್ಯಾಯ 5 ಅಧ್ಯಾಯಗಳನ್ನು ಹೇಳಿದ್ರು. ಕೆಲವರೆಲ್ಲ ಹೇಳ್ತಾರೆ ಇನ್ನೂ ಇದೆ ಕತೆ ಇಷ್ಟೇ ಅಲ್ಲ ಅಂತ ಕೂಡ ಹೇಳ್ತಾಯಿದ್ರು. ಬಟ್ ನಾನು ಇದೇ ಫಸ್ಟ್ ಅಲ್ವಾ ಕೇಳಿಸ್ಕೊಂಡಿರೋದು, ಅದು ಅಷ್ಟಕ್ಕೇನೆ ನಾನು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕತೆ ಸಂಪೂರ್ಣವಾಗಿ ಕೇಳಿಸ್ಕೊಂಡ ನಂತರ ಈ ರೀತಿಯೂ ಎಲ್ಲ ನಡೆದಿರುತ್ತಾ ಅಂತಂತಂದ್ಬಿಟ್ಟು ನಾವೇ ದೇವ್ರನ್ನ ನಾವು ಎಷ್ಟು ಭಕ್ತಿಯಿಂದ ನಂಬ್ತೀವೋ ಪೂಜಿಸ್ತೀವೋ ಆ ದೇವರು ನಮಗೆ ಅಷ್ಟೇ ಪ್ರೀತಿಯಿಂದ ನಮಗೇನನ್ನು ನಾವು ಕೇಳಿರ್ತೀವೋ ಅದನ್ನು ದಯಪಾಲಿಸ್ತಾನೆ. ಅದೇ ನಾವು ಅಸಡ್ಡೆತನದಿಂದ ಮಾಡಿದ್ರೆ ದೇವರು ಕೂಡ ನಮ್ಮನ್ನು ನೀನು ಎಷ್ಟು ಬೇಡ್ಕೊಂಡ್ರೂ ಕೂಡ ಪ್ರಯೋಜನ ಇಲ್ಲ, ನೀನು ಮಾಡ್ತಾ ಇರೋ ಪೂಜೆಗೊಂದು ಬೆಲೆ ಇಲ್ಲ ಅಂತಂದ್ಬಿಟ್ಟು ಇದು ಮಾಡ್ತಾನೆ. ಅವರು ಕೂಡ ಮಕ್ಳಿಗೋಸ್ಕರ ಏನೋ ಅವ್ರ ಮಕ್ಕಳು ಪೂಜೆ ಮಾಡಿಸು ಅಂತಂತಂದ್ಬಿಟ್ಟು ಹೇಳಿದ್ರು, ನಮ್ಮನೇಲೂ ಮಾಡೋಣ ಅಂತಂತಂದ್ಬಿಟ್ಟು. ಹಾಗಾಗಿ ಅವರು ಕೂಡ ಮಾಡಿಸಿರೋ ಅಂಥದ್ದು. ಅಲಂಕಾರ ನೋಡಿದ್ರೆ ತುಂಬಾ ಚೆನ್ನಾಗಿ ಮಾಡಿದರು, ಚೆನ್ನಾಗಿತ್ತು. ಇನ್ನೂ ಚೆನ್ನಾಗೂ ಕೂಡ ಮಾಡ್ತಾರೆ, ಬಟ್ ಇದು ಕೂಡ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಫೈನಲಾಗಿ ಹೋಮ ಕೂಡ ಮುಗೀತು. ಹೋಮ ಮುಗಿದ ನಂತರ ಈಗ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಫಲ ಏನು, ಹಾಗೆ ಸತ್ಯನಾರಾಯಣ ಸ್ವಾಮಿಗೆ ಇಷ್ಟವಾದಂಥ ಪ್ರಸಾದ ಏನು, ಸತ್ಯನಾರಾಯಣ ಸ್ವಾಮಿಯನ್ನು ನಂಬಿ ಪೂಜೆ ಮಾಡಿದವ್ರಿಗೆ ಏನೇನು ಫಲ ದೊರೆಯುತ್ತೆ, ನಂಬಿದವ್ರನ್ನ ಕೈ ಬಿಡೋದಿಲ್ಲ ಅಂತಂತಂದ್ಬಿಟ್ಟು ನೀಟಾಗಿ ಹೇಳ್ತಾಯಿದ್ರು. ಹಾಗೆ ನಾನು ಕೂಡ ಪೂಜೆ ಸಾಮಾನು ತರಿಸಿದ್ದೆ. ಕತೆ ಹೇಳೋವಾಗಲೇ ಪೂಜೆ ಸಾಮಾನನ್ನು ತೊಗೊಂಡೋಗಿ ಅಲ್ಲಿ ಕೊಟ್ವಿ. ಅವರು ಪೂಜೆ ಕಾಯೆಲ್ಲ ಒಡೆದು ತೆಗೆದಿಟ್ರು. ಮಕ್ಕಳನ್ನು ಕೂಡ ಕುಂಡ್ರಿಸ್ಕೊಂಡು ನೀಟಾಗಿ ಕಥೆನ ಕೇಳಿಸ್ತಾ ಇದ್ದೀವಿ. ಕಥೆನ ಕೇಳಿದವ್ರಿಗೂ ಕೂಡ ಇದ್ರ ಫಲ ಇದೆ ಅಂತಂತಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗಾಗಿ ನೋಡೋಣ, ನಾವು ಅಂದ್ಕೊಂಡಿರೋದು ಕೂಡ ನೆರವೇರಿದ್ರೆ ನಾವು ಕೂಡ ಇದೇ ರೀತಿ ಮಾಡಿಸೋಣ ಅಂತಲೂ ಕೂಡ ನನ್ನ ಮನಸ್ಸಲ್ಲಿದೆ. ಫೈನಲಿ ಪೂಜೆ ಎಲ್ಲ ಆಯಿತು. ಒಂದು ಕಡೆ ಅಡುಗೆನೂ ಕೂಡ ಪ್ರಿಪೇರ್ ಆಗಿತ್ತು. ಮಹಾಮಂಗಳಾರತಿ ಮಾಡಿದ ನಂತರ ಊಟಕ್ಕೆ ಇಡಬೇಕಾಗಿತ್ತು. ಎಲ್ಲರೂ ಬರೋರೆಲ್ಲ ಬರ್ತಾನೆ ಇದ್ದರು, ಅವ್ರ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ. ಹಾಗೆ ಸೆಂಟ್ರ್ ಆಫ್ the ಪೂಜೆ ನಮ್ಮ ಅಮ್ಮ ಕೂಡ ಆಗ ಬಂದರು. ನಮ್ಮ ಅಮ್ಮನೂ ನನ್ನ ತಮ್ಮ. ವಿಡಿಯೋದಲ್ಲಿ ಯಾರನ್ನೂ ತೋರ್ಸೋಕೆ ಹೋಗ್ತಾ ಇಲ್ಲ, ಯಾಕೆ ಅಂತಂತಂದರೆ ಪೂಜೆ ನಡೆಯುವಾಗ ಎದ್ದು ಆ ಕಡೆ ಈ ಕಡೆ ಹೋಗಬಾರ್ದು ಅಂತಂತಂದ್ಬಿಟ್ಟು ಸಾರಿ ನಾನು ಅಲ್ಲೇ ಕುಂತಿದ್ದೀನಿ. ಹಾಗಾಗಿ ಏನೂ ತೋರಿಸ್ತಾ ಇಲ್ಲ, ಕಥೆಯನ್ನು ಮಾತ್ರ ನಾನು ನೀಟಾಗಿ ಕೇಳಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಕತೆ, ನೀವು ಒಂದ್ಸರಿ ಕೇಳಬೇಕು. ನಂಬಿ, ದೇವರನ್ನು ನಂಬೋದ್ರಲ್ಲಿ ತಪ್ಪೇ ಇಲ್ಲ, ಆದರೆ ಅತಿಯಾಗಿ ನಂಬಬಾರ್ದು. ಇವಾಗ ಕೆಲವರು ಹುಷಾರಿಲ್ಲ ಅಂತಂತಂದರೂ ಕೂಡ ಅಷ್ಟೇ, ದೇವ್ರ ಮೇಲೆ ಭಾರ ಹಾಕಿ ಮನೆಯಲ್ಲೇ ಕುಂತು ಬಿಡ್ತಾರೆ. ದೇವ್ರು ಏನು ಮಾಡೋದಕ್ಕಾಗುತ್ತೆ? ಅದು ಮೈಯಲ್ಲಿರೋದು ಆರೋಗ್ಯ ಸಮಸ್ಯೆ ಡಾಕ್ಟ್ರಿಂದನೇ ಪರಿಹಾರ ಆಗೋದು ಅಂತಿದ್ದರೆ ನಾವು ದೇವರನ್ನ ನಂಬಿ ಪ್ರಯೋಜನ ಇಲ್ಲ. ದೇವರನ್ನ ನಂಬಬೇಕು, ಆದರೆ ಕೆಲವೊಂದು ಸರಿ ಈ ಮೆಡಿಸನ್ನ ಕೂಡ ನಂಬಿ ಅದರಿಂದನೂ ಕೂಡ ಕ್ಯೂರ್ ಆಗುತ್ತೆ. ಪೂಜೆ ಎಲ್ಲ ಮುಗೀತು, ಮಹಾಮಂಗಳಾರತಿ ಕೂಡ ಮಾಡಿದ್ರು. ಹಾಗೆ ಎಲ್ಲರೂ ಕೂಡ ಹೋಗಿ ಅಕ್ಕಗೆ ಪೂಜೆ ಕುಂತಿದ್ರಲ್ವ ಹೋಮಕ್ಕೆ, ಹಾಗೆ ಅವ್ರಿಗೂ ಕೂಡ ಅರಿಶಿಣ ಕುಂಕುಮ ಇಟ್ಟು ನಂತರ ಅವ್ರಿಗೂ ಕೂಡ ಆರತಿನ ಬೆಳಗಿ ಅವ್ರನ್ನೂ ಕೂಡ ಎಬ್ಬರಿಸಿದ್ವಿ. ಹಾಗೆ ದೇವ್ರಿಗೂ ಕೂಡ ಆರತಿನ ಬೆಳಗಿದ್ವಿ. ಎಲ್ಲರೂ ಕೂಡ ಫೈನಲ್ ಆಗಿ ಹಾಡಾಡಿದ್ರು, ತುಂಬಾ ಚೆನ್ನಾಗಿತ್ತು. ಎಲ್ಲರಿಗೂ ಗೊತ್ತಿರೋಂಥ ಹಾಡೆ, ಕಾಪಾಡು ಶ್ರೀ ಸತ್ಯನಾರಾಯಣ ಅಂತಂತಂದ್ಬಿಟ್ಟು ಎಲ್ಲರೂ ಹಾಡಿದ್ರು ಒಂದೇ ಸಮನೆ. ತುಂಬಾ ಚೆನ್ನಾಗಿತ್ತು. ಈ ರೀತಿ ದೇವ್ರ ಕಾರ್ಯಗಳನ್ನು ಮಾಡಿದಾಗ ನಾವು ಒಂದು ಕೈನ ಜೋಡಿಸಿ ಪಾಲ್ಗೊಳ್ಳೋದು ತುಂಬಾ ಖುಷಿ ಕೊಡುತ್ತೆ. ನಮಗೂ ಕೂಡ ಆ ದೇವ್ರ ಕೃಪೆ ಇರುತ್ತೆ. ಹಾಗಾಗಿ ಪೂಜೆ ಮಾಡೋವಾಗ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಟಿಫನ್ಗೂ ಕೂಡ ಪುಳಿಯೋಗರೆ ಮಾಡಿದರು, ಬಟ್ ಯಾರೂ ಕೂಡ ತಿನ್ನಲಿಲ್ಲ. ಪೂಜೆ ಮುಗಿದು ಬಿಡಲಿ ನಂತರ ತಿನ್ನೋಣ ಅಂತಂತಂದ್ಬಿಟ್ಟು. ಪೂಜೆ ಎಲ್ಲ ಮುಗಿದ ನಂತರ ಊಟಕ್ಕೂ ಕೂಡ ಇಟ್ಟರು. ಹಾಗೆ ಅವ್ರದ್ದು ದೇವಸ್ಥಾನ ಇದೆ ಇಲ್ಲೇ, ಆ ದೇವಸ್ಥಾನದಲ್ಲೂ ಕೂಡ ಪೂಜೆ ನಡೀತಾ ಇತ್ತು. ಅಲ್ಲಿಗೂ ಕೂಡ ಹೋಗಿ ಬಂದ್ವಿ ನಾವು. ಫೈನಲಾಗಿ ಮಕ್ಕಳಿದ್ದಿದ್ರಿಂದ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಅವ್ರನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಈ ರೀತಿ ಪೂಜೆಗಳೆಲ್ಲ ನಡೆಯೋವಾಗ. ಅವರೇ ಬೇಕು ಅಂತಂತಂದಾಗ ಅಲ್ಲಿ ಹೋಗಿ ಕೂತ್ಕೊಂಡು ಅವ್ರನ್ನ ಇದು ಮಾಡ್ತಾ ಇರ್ತಾರಲ್ವ, ಆ ಟೈಮ್ನಲ್ಲಿ ನಾವು ಅವ್ರನ್ನ ಸ್ವಲ್ಪ ಈ ಹೋಮ ಎಲ್ಲ ಸುಟ್ಟಾಗ ಅದರದ್ದು ಹೊಗೆ ಇರುತ್ತಲ್ವ, ಅದಕ್ಕೆ ಕಣ್ಣು ತುಂಬಾ ಉರಿತಾ ಇತ್ತು. ಹಾಗೆ ಪೂಜೆ ಎಲ್ಲ ಮುಗಿತಾ ಬಂತು. ಮುಗಿತಾ ಬಂದ ನಂತರ ಈ ಕಥೆ ಎಲ್ಲ ಕೇಳಿಸ್ಕೊಂಡ ನಂತರ ಊಟಕ್ಕೆ ಎಲ್ಲರಿಗೂ ಬಡಿಸೋದಕ್ಕೂ ಕೂಡ ಆಚೆಕಡೆ ಹೊರಗಡೆ ರೆಡಿ ಮಾಡ್ತಾಯಿದ್ರು ಗಂಡಸರೆಲ್ಲರೂ ಕೂಡ. ಊಟಕ್ಕೆ ರೆಡಿಯಾದ ನಂತರ ಊಟನೂ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಹರಟೆ ಹೊಡ್ಕೊಂಡು, ಹಾಗೆ ಅವ್ರ ಮನೆ ಹತ್ರ ಸ್ವಲ್ಪ ಹೂವಿನ ಗಿಡಗಳಿತ್ತು. ಆ ಹೂವಿನ ಗಿಡದಲ್ಲಿ ಹೂಗಳನ್ನ ಸ್ವಲ್ಪ, ಅಕ್ಕ ಇವತ್ತು ಪೂಜೆ ಎಲ್ಲ ಮಾಡಿ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ, ಸಾಕಾಗಿದೆ, ಹೂವು ಕೂಡ ನಾನು ತೆಗಿಯೋದಕ್ಕಾಗೋದಿಲ್ಲ ಗಿಡದಿಂದ, ನೀವೇ ತಗೊಂಡೋಗ್ಬಿಡಿ ಅಂತಂತಂದರು. ಹಾಗಾಗಿ ನಾನು ಮತ್ತು ನನ್ನ ನಾದಿನಿ ಇಬ್ಬರು ಸೇರಿ ಹೋಗಿ ಹೂವು ಎಲ್ಲ ತೆಗೆದ್ವಿ. ನಂತರ ಇನ್ನು ಫಂಕ್ಷನ್ಗೆ ಅಕ್ಕನ ಮಕ್ಕಳು ಬರಬೇಕಾಗಿತ್ತು, ಜಾಸ್ತಿ ಜನ ಬರಲಿಲ್ಲ. ಅಂದರೆ ಒಬ್ಬರು ಮಾತ್ರ ಬಂದಿದ್ದರು, ಇನ್ನು ಮಿಕ್ದವ್ರು ಯಾರೂ ಬರಲಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಇನ್ನೊಬ್ರಿಗೇನೋ ಮಗುಗೂ ಕೂಡ ಅವ್ರಿಗೂ ಇಬ್ರಿಗೂ ಹುಷಾರಿರಲಿಲ್ಲ, ಹಾಗಾಗಿ ಅವರು ಕೂಡ ಮಿಸ್ ಆದರು. ಒಟ್ಟಿನಲ್ಲಿ ಫಂಕ್ಷನಲ್ಲಿ ಸ್ವಲ್ಪ ಕಮ್ಮಿ ಜನ ಇದ್ವಿ ನಾವು, ನೆಂಟರು ಅಂತ ಹೇಳೋದಕ್ಕೆ. ಇನ್ನು ಬೇರೆ ರಿಲೇಟಿವ್ಸ್ ಎಲ್ಲ, ಫ್ರೆಂಡ್ಸು, ಅಕ್ಕಪಕ್ಕದವರೆಲ್ಲ ತುಂಬ ಜನನೇ ಬಂದಿದ್ದರು. ಪೂಜೆ ಎಲ್ಲ ಮುಗ್ದಾದ ನಂತರ ಎಲ್ಲರೂ ಊಟ ಅವ್ರಿಗೂ ಕೂಡ ಬಡಿಸ್ತಾಯಿದ್ರು. ಹಾಗೆ ಸಜ್ಜಿಗೆ ಮಾಡಿದ್ವಲ್ಲ, ಸಜ್ಜಿಗೆನ ಕೂಡ ಎಲ್ಲರಿಗೂ ಕೊಟ್ಟಿದ್ದರು ತಿನ್ನೋದಕ್ಕೆ. ದೇವ್ರಿಗೆ ಪ್ರಸಾದ ಅಂತ ಏನೇ ಮಾಡಿದ್ರೂ ಕೂಡ ಅತ್ಯದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು.
ಫೈನಲಿ ಪೂಜೆ ಎಲ್ಲ ಮುಗೀತಾ ಬಂತು. ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕಾಗಿತ್ತಲ್ವಾ, ಹಾಗಾಗಿ ಅರಿಶಿನ ಕುಂಕುಮಕ್ಕೆ ಅಂತಂದ್ಬಿಟ್ಟು ಒಳಗಡೆ ತಾಂಬೂಲಕ್ಕೆ ಕೂಡ ರೆಡಿ ಮಾಡ್ತಾಯಿದ್ದೆ ಹೋಗಿ ಒಂದು ಕಡೆ. ಅರಿಶಿನ ಕುಂಕುಮಕ್ಕೆ ಬಂದವರಿಗೆ ಬ್ಲೌಸ್ ಪೀಸು, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆ ಬಳೆ ಎಲ್ಲನೂ ಕೂಡ ಒಂದು ಬ್ಯಾಗ್ಗೆ ನೀಟಾಗಿ ಪ್ಯಾಕ್ ಮಾಡಿಟ್ಬಿಟ್ರೆ ಕೊಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಬಂದಾಗ ತಕ್ಷಣಕ್ಕೆ ಜೋಡಿಸ್ಕೊಳೋದಕ್ಕಿಂತನೂ ಇದು ಬೆಟರು ಅನಿಸ್ತು. ಹಾಗಾಗಿ ಎಲ್ಲ ಆ ರೀತಿ ಪ್ಯಾಕ್ ಮಾಡಿದ್ವಿ. ಅಕ್ಕನ ಮಗಳೇ ಎಲ್ಲ ತಂದು ಕೊಟ್ಟಳು, ಈ ರೀತಿ ಪ್ಯಾಕ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿದ್ವಿ. ನಾವು ಕೂಡ ಅರಿಶಿನ ಕುಂಕುಮ ತಗೊಂಡು ಹೊರಟ್ವಿ. ಯಾಕೆ ಅಂದರೆ ಹಾಗೆ ಹಬ್ಬ ಕೂಡ ಇತ್ತು ಮಾರನೇ ದಿನ. ಹಬ್ಬ ಇನ್ನು ಮಾಡಬೇಕು ಅಂದರೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ಮುಗಿಸ್ಕೊಂಡು ದೇವರ ದರ್ಶನ ಮಾಡಿದ್ವಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬಾ ಚೆನ್ನಾಗಿತ್ತು, ತುಂಬಾ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ವಿಶೇಷ ಪೂಜೆ ಅಲ್ವಾ, ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ. ಹಾಗೆ ನಾನು ಕೂಡ ಟೋಕನ್ ತೊಗೊಂಡಿದ್ದೆ, ದೇವರಿಗೆ ಹಾಲಾಭಿಷೇಕ ಮಾಡಿಸೋಣ ಅಂತಂದ್ಬಿಟ್ಟು. ಪೂಜೆ ಎಲ್ಲ ನಾವು ಪೂಜೆ ಸಾಮಾನು ತಂದಿದ್ದು ಇದನ್ನೆಲ್ಲ ಕೊಟ್ವಿ, ಪೂಜೆ ಎಲ್ಲ ಮಾಡಿಕೊಟ್ರು. ನಂತರ ಹಾಲಾಭಿಷೇಕ ಪಕ್ಕದಲ್ಲಿ ಒಂದು ಚಿಕ್ಕದಾದ ಲಿಂಗ ಇರುತ್ತೆ, ಅಲ್ಲಿ ಹಾಲಾಭಿಷೇಕ ಮಾಡೋದಕ್ಕೆ ಹೇಳಿದ್ರು.
ಪೂಜೆ ಮಾಡಿದ ನಂತರ ಮಂಗಳಾರತಿ ಎಲ್ಲ ತಗೊಂಡು ನಾವು, ಹುಡುಗರು ತುಂಬಾ ರಶ್ ಇತ್ತು, ನಿಂತ್ಕೊಳೋದಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ರಶ್ ಇತ್ತು. ಪ್ರತಿ ವರ್ಷವೂ ನಾವು ಇಲ್ಲೇ ಹೋಗೋದು, ಅದೇ ರೀತಿ ಈ ವರ್ಷವೂ ಅಲ್ಲಿಗೆ ಹೋಗಿದ್ವಿ. ಮಂಗಳಾರತಿ ತೊಗೊಳೋಣ ಅಂತಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಮಂಗಳಾರತಿ ತಗೊಂಡು ಹಾಗೆ ಹಾಲಾಭಿಷೇಕ ನಡೀತಾ ಇತ್ತಲ್ವ, ಅಲ್ಲಿಗೋಗಿ ಹಾಲಾಭಿಷೇಕ ಮುಗಿಸ್ಕೊಂಡು ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿ ಶಿವನ ಧ್ಯಾನ ಮಾಡಿಕೊಂಡು ನೈಟ್ ಎಲ್ಲನೂ ಕೂಡ ಜಾಗರಣೆ ಇರ್ತಾರೆ, ನಡೀತಾನೇ ಇದೆ ಇಲ್ಲಿ ಪ್ರತಿಯೊಂದು. ತುಂಬ ಚೆನ್ನಾಗಿ ಹಾಡುಗಳಾಡ್ತಾಯಿದ್ರು. ನಂತರ ಸಂಜೆ ಆದಮೇಲೆ ಮಕ್ಕಳದ್ದು ಡ್ಯಾನ್ಸ್ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಷ್ಟೊತ್ತಿಗೆ ಸಂಜೆ ಆಗಿತ್ತು. ಇನ್ನೇನು ನಾವು ದೇವರಿಗೆ ಅಂತಂತಂದ್ಬಿಟ್ಟು ಎಡೆ ಹಾಕೋದಕ್ಕೆ ಉಂಡೆ ಮಾಡ್ತೀವಿ, ತಂಬಿಟ್ಟು ಅಂತ ಹೇಳ್ತೀವಿ, ಅದು ಕೂಡ ಮಾಡಿ ಮುಗಿಸ್ಕೊಂಡಿದ್ವಿ. ಹಾಗೆ ದೇವ್ರ ಮನೇಲಿ ಸ್ವಲ್ಪ ಹಣ್ಣುಗಳನ್ನು ಎಲ್ಲ ಇಟ್ಟು ಎಡೆ ಹಾಕಿ ಪೂಜೆ ಕೂಡ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಇಷ್ಟು ಎಡೆ ಇಟ್ಟಿದ್ದೀವಿ ಅಷ್ಟೇ, ಜಾಸ್ತಿ ಇಲ್ಲ. ಯಾಕೆಂದರೆ ತಿನ್ನೋದಾದರೆ ಇಡಬೇಕು, ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ವ. ಹಾಗಾಗಿ ತಿನ್ನೋ ಪದಾರ್ಥನ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಎಡೆಗಿಟ್ಟು ಬರೀ ಹಣ್ಣುಗಳಷ್ಟೇನೆ ಉಪವಾಸ ಇರೋರು ತಿನ್ನೋದಕ್ಕೆ ಅಂತಂದ್ಬಿಟ್ಟು ಇಡೋದು. ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ಮಕ್ಕಳೆಲ್ಲ ನಿಂತ್ಕೊಂಡಿದ್ದಾರೆ ಹೊರಗಡೆ, ವಿಭೂತಿ ಎಲ್ಲ ಇಟ್ಕೊಂಡಿದ್ದಾರೆ ಹಣೆಗೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫೈನಲಿ ಪೂಜೆ ಎಲ್ಲ ಆಯಿತು. ಎಡೆಗೂ ಕೂಡ ಪೂಜೆ ಮಾಡಬೇಕು, ಹಾಗೆ ಎಡೆಗೂ ಕೂಡ ಪೂಜೆ ಮಾಡಿದ್ರು. ಕೆಲವರು ಎಲ್ಲನೂ ಸಂಜೆನೇ ಉಪವಾಸ ಮುರಿತಾರೆ, ಅಂದರೆ ಬೆಳಗ್ಗೆವರೆಗೂ ವೆಯ್ಟ್ ಮಾಡೋದು ಬೇಡ ಅಂತಂತಂದ್ಬಿಟ್ಟು. ಯಾಕಂದರೆ ಉಪವಾಸ ಇರೋರು ನೈಟೆಲ್ಲ ಮಲಗಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ.